ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು, notes ಗಳನ್ನು ಹಾಗೂ ಸುವೇಗ, ಸುಮೇರು ಎಲ್ಲ ಅಧ್ಯಾಯಗಳ ಉತ್ತರಗಳನ್ನು ನಾವು ಹಾಕ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿಯ notes ಗಳನ್ನು ಕೂಡ ಹಾಕ್ತೀವಿ, ಆಯಿತಾ? ಸೊ ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಸುವೇಗ ಅಧ್ಯಾಯ 10 ಸುತ್ತಳತೆ ಮತ್ತು ವಿಸ್ತೀರ್ಣ. ಮೊದಲು ಏನಿದೆ, ಕೆಳಗಿನ ಸಮತಲಾಕೃತಿಗಳನ್ನು ಹೆಸರಿಸಿ. ತ್ರಿಭುಜ, ಆಯತ, ಚೌಕ, ವೃತ್ತ. 2 ಏನಿದೆ, ಕೆಳಗಿನ ಸಮತಲಾಕೃತಿಗಳಲ್ಲಿನ ಬಾಹು, ಕೋನ, ಶೃಂಗಗಳನ್ನು ಹೆಸರಿಸಿ. ನಾನು ಮೊದಲನೇದಷ್ಟು ಹೇಳ್ತೀನಿ. ಮೊದಲನೇದು ABC. ಶೃಂಗಗಳು ಯಾವುವು? ABC. ಅದಾದ್ಮೇಲೆ ಬಾಹುಗಳು AB, BC, CA, ಆಯ್ತಾ? ಸೊ ಅದಾದ್ಮೇಲೆ ಕೋನಗಳು ABC, ಕೋನ BCA, ಕೋನ CAB, ಆಯ್ತಾ? ಸೊ ಇದು ಮೊದಲನೇದು. ಅದೇ ರೀತಿ 2 ಬರ್ದಿದ್ದೇನೆ, 3 ಕೂಡ ಬರ್ದಿದ್ದೇನೆ, 4 ಕೂಡ ಇದೆ, ಆಯ್ತಾ? ಸೊ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಐದನೇದು ಪಂಚಭುಜಾಕೃತಿ ಇದೆ, ಆಯ್ತಾ? ಸೊ ಅದಾದ್ಮೇಲೆ ನೋಡಿ 3 ಬಿಟ್ಟ ಸ್ಥಳ ತುಂಬುವಂತ ಇದೆ. 1, ಎರಡು ಆಯಾಮಗಳನ್ನು ಹೊಂದಿರುವ ಆಕೃತಿಗಳನ್ನು ಸಮತಲಾಕೃತಿಗಳು ಎನ್ನುವರು. 2, ಆಯತದಲ್ಲಿರುವ ಎರಡು ಆಯಾಮಗಳ ಉದ್ದ ಮತ್ತು ಅಗಲ. 3, ಆಯತದಲ್ಲಿ ಎರಡು ಜೊತೆ ಅಭಿಮುಖ ಬಾಹುಗಳಿವೆ. 4, ಆಯತದಲ್ಲಿ ಅಭಿಮುಖ ಬಾಹುಗಳು ಪರಸ್ಪರ ಸಮನಾಗಿರುತ್ತವೆ. 5, ಆಯತದ ಸುತ್ತಳತೆ ಕಂಡು ಹಿಡಿಯುವ ಸೂತ್ರ 2 ಗುಣಿಲೆ ಉದ್ದ ಪ್ಲಸ್ ಅಗಲ. 6, ಆಯತದ ವಿಸ್ತೀರ್ಣ ಕಂಡು ಹಿಡಿಯುವ ಸೂತ್ರ ಯಾವುದು? ಉದ್ದ ಗುಣಿಲೆ ಅಗಲ, ಆಯ್ತಾ? ಅದಾದ್ಮೇಲೆ 7 ನೋಡಿ ಏನಿದೆ, ಚೌಕದಲ್ಲಿ 4 ಸಮಾನ ಬಾಹುಗಳಿವೆ. 5, ಚೌಕದ ಸುತ್ತಳತೆ 4 ಗುಣಿಲೆ ಬಾಹು ಅಂದ್ರೆ ಬಾಹುವಿನ ಉದ್ದ. 9, ಚೌಕದ ವಿಸ್ತೀರ್ಣ ಕಂಡು ಹಿಡಿಯುವ ಸೂತ್ರ ಬಾಹು ಗುಣಿಲೆ ಬಾಹು, ಆಯ್ತಾ? ಸೊ ಅದೇ ರೀತಿ ನೋಡಿ ಇನ್ನು 4, ಕೊಟ್ಟಿರುವ ಮಾದರಿ ಲೆಕ್ಕದಂತೆ ಉಳಿದ ಚಿತ್ರಗಳ ಸುತ್ತಳತೆ ಕಂಡು ಹಿಡಿಯಿರಿ, ಆಯ್ತಾ? ಸುತ್ತಳತೆ ಅಂದ್ರೆ ಏನ್ ಮಾಡ್ಬೇಕು, ಇವು ಎಲ್ಲವನ್ನ ಕೂಡ್ಬೇಕು. ಇದು 2 ಇದ್ರೆ ಇದು ಎಷ್ಟಿರುತ್ತೆ? 2 ಇರುತ್ತೆ, ಆಯ್ತಾ? ಇದು 5 ಇದ್ರೆ ಇದು ಕೂಡ 5 ಇರುತ್ತೆ, ಆಯ್ತಾ? ಸೊ ನೀವೇನ್ ಮಾಡಿ, HIJK equal to HI IJ plus KJ plus HK, ಆಯ್ತಾ? ಸೊ ಅದಾದ್ಮೇಲೆ 5 ಪ್ಲಸ್ 2 ಪ್ಲಸ್ 5 ಪ್ಲಸ್ 2 ಈಕ್ವಲ್ ಟು ಎಷ್ಟಾಯ್ತು? 14. ಅದಾದ್ಮೇಲೆ ವಿಸ್ತೀರ್ಣ HIJK 2 ಗುಣಿಲೆ ಉದ್ದ ಪ್ಲಸ್ ಅಗಲ, ಆಯತದ ಸುತ್ತಳತೆ 2 ಗುಣಿಲೆ 5 ಪ್ಲಸ್ 2 ಬ್ರಾಕೆಟ್ನಲ್ಲಿ 2 ಗುಣಿಲೆ 7 14 ಸೆಂಟಿಮೀಟರ್ ಸುತ್ತಳತೆ. ಇದೇ ರೀತಿ ಎರಡನೆಯದು ಕಂಡು ಹಿಡಿದಿದ್ದೇವೆ, ಆಯ್ತಾ?
ಇದು ಸುತ್ತಳತೆ ಕಂಡುಹಿಡಿಯುವ ವಿಧಾನ. ನೀವು ಹೀಗೆ ಮಾಡಿದ್ರು ನಡೆಯುತ್ತೆ, ಇಲ್ಲಾಂದ್ರೆ ಹೀಗೆ ಮಾಡಿದ್ರು ನಡೆಯುತ್ತೆ. ಯಾಕಂದ್ರೆ ಇಲ್ಲಿ 2 ಬಂದಿದೆಲ್ಲ, 2 5 ಇದೆ, 2 2 ಇದೆ. ಇಲ್ಲಿ 2 ಗುಣಿಲೆ 5, 2 5 ಆಯ್ತಾ, 2 ಗುಣಿಲೆ 2, 2 2 ಸಲ ಈತಲ್ವಾ. ಸೊ ಅದೇ ರೀತಿ ಮುಂದಿನ ಲೆಕ್ಕವನ್ನು ಬಿಡಿಸಿದ್ದೇನೆ. 280 ಸೆಂಟಿಮೀಟರ್ ಬರುತ್ತೆ ಎರಡನೇದು. ಅದಾದ್ಮೇಲೆ ಮೂರನೇದು ಬರುತ್ತೆ 540 ಸೆಂಟಿಮೀಟರ್, ನಾಲ್ಕನೇದು ಬರುತ್ತೆ 40 ಮೀಟರ್. ಅದೇ ರೀತಿ ಇನ್ನು ನಾಲ್ಕನೇದು ನೋಡಿ, ನೀನು ಬರೆಯುತ್ತಿರುವ ನೋಟ್ ಪುಸ್ತಕದ ಸುತ್ತಳತೆಯನ್ನು ಪಟ್ಟಿ ಮಾಡಿ ಅಳತೆ ಪಟ್ಟಿ ಸಹಾಯದಿಂದ ಕಂಡುಹಿಡಿ ಅಂತ ಇದೆ. ಪುಸ್ತಕದ ಉದ್ದ 24.5 ಸೆಂಟಿಮೀಟರ್, ಅಗಲ ಎಷ್ಟಿದೆ 18 ಸೆಂಟಿಮೀಟರ್. ಪುಸ್ತಕದ ಸುತ್ತಳತೆ ಎಷ್ಟಾಯ್ತು? 24.5 ಪ್ಲಸ್ 18, 24.5 ಪ್ಲಸ್ 18 ಈಕ್ವಲ್ ಟು ಎಷ್ಟಾಯ್ತು? 85 ಸೆಂಟಿಮೀಟರ್. ಐದನೇ ಪ್ರಶ್ನೆ, ನಿನ್ನ ತರಗತಿಯಲ್ಲಿರುವ ಕಪ್ಪು ಹಲಗೆಯ ಉದ್ದ ಮತ್ತು ಅಗಲಗಳನ್ನು ಅಳತೆ ಮಾಡಿ ಕಪ್ಪು ಹಲಗೆಯ ಸುತ್ತಳತೆ ಕಂಡುಹಿಡಿ ಅಂತ ಇದೆ. ಕಪ್ಪು ಹಲಗೆಯ ಉದ್ದ 2.5 ಮೀಟರ್, ಅಗಲ 1.8 ಮೀಟರ್. ಇವುಗಳನ್ನ ಎರಡೆರಡು ಸಾರಿ ಕೂಡಿಸಿ ಆಯ್ತಾ. ಕಪ್ಪು ಹಲಗೆಯ ಸುತ್ತಳತೆ ಎಷ್ಟು? 8.6 ಮೀಟರ್. 5 ನೋಡಿ ಏನಿದೆ, ಕೆಳಗೆ ಕೊಟ್ಟಿರುವ ಲೆಕ್ಕಗಳನ್ನು ಮಾಡು. 1, ಜಾನ್ ಮನೆಯ ಹಾಲ್ನ ಉದ್ದ 12 ಮೀಟರ್, ಅಗಲ 8 ಮೀಟರ್ ಇದ್ದರೆ ಹಾಲ್ನ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಇದೆ. ಉದ್ದ ಎಷ್ಟು? 12, ಅಗಲ ಎಷ್ಟು? 8 ಮೀಟರ್. ಹಾಲ್ನ ಸುತ್ತಳತೆ 2 ಗುಣಿಲೆ ಉದ್ದ ಪ್ಲಸ್ ಅಗಲ, 2 ಗುಣಿಲೆ 12 ಪ್ಲಸ್ 8, 2 ಗುಣಿಲೆ 12 ಪ್ಲಸ್ 8 ಎಷ್ಟಾಗುತ್ತೆ? 20. 2 ಗುಣಿಲೆ 20 ಎಷ್ಟಾಗುತ್ತೆ? 40 ಮೀಟರ್ ಸುತ್ತಳತೆ ಈತಲ್ವಾ. 2 ನೋಡಿ, ಭಾಷಾ ತನ್ನ ಮನೆಯ ಹತ್ತಿರ ಚೌಕಾಕಾರವಾಗಿರುವ ಮೈದಾನದ ಸುತ್ತ ಪ್ರತಿದಿನ ಒಂದು ಸುತ್ತು ವಾಯುವಿಹಾರ ಮಾಡುತ್ತಾನೆ. ಚೌಕಾಕಾರದ ಮೈದಾನದ ಒಂದು ಭಾಗ 750 ಮೀಟರ್ ಇದ್ದರೆ ಭಾಷಾ ಪ್ರತಿದಿನ ವಾಯುವಿಹಾರ ಮಾಡುವ ದೂರ ಕಂಡುಹಿಡಿಯಿರಿ. ಒಂದು ಬಾಹು ಎಷ್ಟಿದೆ? 750 ಮೀಟರ್. ಚೌಕದ ಸುತ್ತಳತೆ 4 ಗುಣಿಲೆ ಬಾಹು, 4 ಗುಣಿಲೆ 750 ಎಷ್ಟಾಯ್ತು? 3000 ಮೀಟರ್. 3000 ಮೀಟರ್ ಅಂದ್ರೆ 3 ಕಿಲೋಮೀಟರ್. ಅದೇ ರೀತಿ 3 ಏನಿದೆ, ನೀನು ಬರೆಯುವ ನೋಟ್ ಪುಸ್ತಕದ ಉದ್ದ ಮತ್ತು ಅಗಲವನ್ನು ಅಳತೆ ಪಟ್ಟಿ ಸಹಾಯದಿಂದ ಕಂಡುಹಿಡಿ, ಅದರ ವಿಸ್ತೀರ್ಣ ಕಂಡುಹಿಡಿ ಅಂತ ಇದೆ. ಉದ್ದ ಎಷ್ಟಿದೆ? 24 ಸೆಂಟಿಮೀಟರ್. ಅಗಲ ಎಷ್ಟಿದೆ? 18 ಸೆಂಟಿಮೀಟರ್. ನೋಟ್ ಪುಸ್ತಕದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ ಆಯ್ತಾ. ಅದಾದ್ಮೇಲೆ ವಿಸ್ತೀರ್ಣ ಹೇಳಿದ್ದಾರೆ ಇಲ್ಲಿ ಐತಲ್ವಾ, 24 ಗುಣಿಲೆ 18 432 ಚದರ್ ಸೆಂಟಿಮೀಟರ್ ಆಯ್ತಾ. ಸುತ್ತಳತೆ ಅಲ್ಲ, ಅಲ್ಲಿ ವಿಸ್ತೀರ್ಣ ಕೇಳಿದ್ದಾರೆ ಆಯ್ತಾ. 4 ನೋಡಿ ಏನಿದೆ, ನಿನ್ನ ಮನೆಯಲ್ಲಿರುವ ಕಿಟಕಿಯ ಉದ್ದ ಮತ್ತು ಅಗಲಗಳನ್ನು ಅಳತೆ ಪಟ್ಟಿ ಸಹಾಯದಿಂದ ಕಂಡುಹಿಡಿದು ಕಿಟಕಿಯ ವಿಸ್ತೀರ್ಣ ಕಂಡುಹಿಡಿಯಿರಿ. ಉದ್ದ 1.5 ಮೀಟರ್, ಅಗಲ 1 ಮೀಟರ್. ಆದರೆ ನೀವು ನಿಮ್ಮ ಮನೆಯ ಕಿಟಕಿಯ ಅಳತೆಯನ್ನು ತೆಗೆದುಕೊಳ್ಳಿ. ಕಿಟಕಿಯ ವಿಸ್ತೀರ್ಣ ಆಯತ ಉದ್ದ ಗುಣಿಲೆ ಅಗಲು 1.5 ಗುಣಿಲೆ 1 ಮೀಟರ್, 1.5 ಚದರ್ ಮೀಟರ್.
7 ನೋಡಿ ಏನಿದೆ, ಇಲ್ಲಿ ಕೊಟ್ಟಿರುವ ಚಿತ್ರಗಳ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಎರಡು ಕೇಳಿದ್ದಾರೆ. ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡು ಹಿಡಿಯಿರಿ. ಆಯ್ತಾ? ಮೊದಲನೇದೇನಿದೆ, 4 ಗುಣಿಲೆ ಬಾಹು, 4 ಗುಣಿಲೆ 12 48 ಸೆಂಟಿಮೀಟರ್. ABCD ಚೌಕದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ 12 ಗುಣಿಲೆ 12 144 ಸ್ಕ್ವೇರ್ ಸೆಂಟಿಮೀಟರ್. ಅದೇ ರೀತಿ ಎರಡನೇದು ಕಂಡು ಹಿಡಿದಿದ್ದೀನಿ. ಸುತ್ತಳತೆ ಎಷ್ಟು ಬಂತು? 44 ಸೆಂಟಿಮೀಟರ್. ಅದೇ ರೀತಿ ವಿಸ್ತೀರ್ಣ ಎಷ್ಟು ಬಂದಿದೆ? 121 square centimetre. So ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಯಾಕಂದ್ರೆ ಇದೇ ರೀತಿ ಎಲ್ಲ ಹೋಮ್ವರ್ಕ್ಗಳನ್ನು ಕೂಡ ನಾವು ಹಾಕ್ತೀವಿ. ಮೂರನೇದು ನೋಡಿ ಎಷ್ಟು ಬಂತು? ವಿಸ್ತೀರ್ಣ, ಆಯತದ ವಿಸ್ತೀರ್ಣ 200 ಸ್ಕ್ವೇರ್ ಸೆಂಟಿಮೀಟರ್. ಅದಾದ್ಮೇಲೆ ಆಯತದ ಸುತ್ತಳತೆ ಎಷ್ಟು? 60 ಸೆಂಟಿಮೀಟರ್. ಅದೇ ರೀತಿ ಇನ್ನು ನೋಡಿ 8 ಏನಿದೆ, ಈ ಕೆಳಗೆ ಕೊಟ್ಟಿರುವ ಆಕೃತಿಗಳ ಸುತ್ತಳತೆ ಹಾಗೂ ವಿಸ್ತೀರ್ಣ ಕಂಡುಹಿಡಿಯಿರಿ. ಮೊದಲನೇದು ಎಷ್ಟು ಬಂದಿದೆ? ವಿಸ್ತೀರ್ಣ ಎಷ್ಟು? 20 ಸ್ಕ್ವೇರ್ ಸೆಂಟಿಮೀಟರ್. ಅದಾದ್ಮೇಲೆ ಸುತ್ತಳತೆ 24 ಸೆಂಟಿಮೀಟರ್. ಎರಡನೇದು ನೋಡಿ, ಎರಡನೇದು ವಿಸ್ತೀರ್ಣ ಎಷ್ಟಿದೆ? 36 ಸ್ಕ್ವೇರ್ ಸೆಂಟಿಮೀಟರ್. ಇದ್ಯಾವುದು? ವಿಸ್ತೀರ್ಣ ಆಯ್ತಾ? ಅದಾದ ಮೇಲೆ ಕೆಳಗಡೆ ಸುತ್ತಳತೆ ಎಷ್ಟು ಬಂದಿದೆ? 34 ಸೆಂಟಿಮೀಟರ್. ತೀತಲ್ವಾ? ಇದು ಎರಡನೇದು. ಅದೇ ರೀತಿ ಇನ್ನು 9 ಏನಿದೆ, ಎ ಪಟ್ಟಿಯಲ್ಲಿ ಸಮತಲಾಕೃತಿಗಳನ್ನು ಮತ್ತು ಬಿ ಪಟ್ಟಿಯಲ್ಲಿರುವ ಅವುಗಳಿಗೆ ಸಂಬಂಧಿಸಿದ ಸೂತ್ರವನ್ನು ಕೊಟ್ಟಿದೆ. ಅವುಗಳನ್ನು ಹೊಂದಿಸಿ ಬರೆಯಿರಿ. ಎ ಆಯತದ ಸುತ್ತಳತೆ ಯಾವುದು? 2 ಗುಣಿಲೆ ಉದ್ದ ಪ್ಲಸ್ ಅಗಲ. ಅದೇ ರೀತಿ ಚೌಕದ ಸುತ್ತಳತೆ 4 ಗುಣಿಲೆ ಬಾಹು. ಅದೇ ರೀತಿ ಆಯತದ ವಿಸ್ತೀರ್ಣ ಎಷ್ಟು? ಉದ್ದ ಗುಣಿಲೆ ಅಗಲ. ಚೌಕದ ವಿಸ್ತೀರ್ಣ ಬಾಹು ಗುಣಿಲೆ ಬಾಹು. ತೀತಲ್ವಾ? ಸೊ ಇದು ಹೊಂದಿಸಿ ಬರೆಯಿರಿ. ಅದೇ ರೀತಿ 10 ನೋಡಿ, ಪಟ್ಟಿಯಲ್ಲಿ ಕೊಟ್ಟಿರುವ ಅಳತೆಯ ಆಕೃತಿಗಳ ವಿಸ್ತೀರ್ಣ ಮತ್ತು ಸುತ್ತಳತೆ ಕಂಡುಹಿಡಿ ಅಂತ ಇದೆ. Centimetre A B C D E ಕೊಟ್ಟಿದ್ದಾರೆ. ಉದ್ದ ಇಲ್ಲಿ 9 ಮಿಸ್ ಆಗಿದೆ, 9 ಬರೆದಿದ್ದೇನೆ ಆಯ್ತಾ. ಇಲ್ಲಿ 5 ತುಂಬಿ, ಯಾಕಂದ್ರೆ ಇನ್ ನೋಡೋಣ. ಇಲ್ಲಿ 6 ಮಿಸ್ ಆಗಿದೆ, 6 ತುಂಬಿ ಆಯ್ತಾ. 3 3 2 6, 3 ಗುಣಿ, ಅದಾದ್ಮೇಲೆ ಸುತ್ತಳತೆ ಎಷ್ಟು? 3 + 3 2 + 2 ಎಷ್ಟಾಯ್ತು? 4 + 6 ಎಷ್ಟಾಯ್ತು? 10 ಸೆಂಟಿಮೀಟರ್ ಸುತ್ತಳತೆ. ಸೊ ಅದೇ ರೀತಿ ಎಲ್ಲವನ್ನು ಮಾಡಿದಾಗ ಇಲ್ಲಿ 25 square centimetre, 20 centimetre, 26 centimetre, 36 square centimetre, 20 centimetre, 21 square centimetre, 24 centimetre, 36 square centimetre ಬರುತ್ತದೆ.
ಅದೇ ರೀತಿ ಇನ್ನು 12 ನೋಡೋಣ. ಏನಿದೆ? ವಿಜಯಲಕ್ಷ್ಮಿಯು ತನ್ನ ಮನೆಯನ್ನು ನಿರ್ಮಿಸಲು ಕೆಳಗಿನಂತೆ ನೀಲನಕ್ಷೆಯನ್ನು ಹೊಂದಿದ್ದು ಪ್ರತಿಯೊಂದು ಕೊಠಡಿಯ ವಿಸ್ತೀರ್ಣ ಮತ್ತು ಸುತ್ತಳತೆ ಕಂಡುಹಿಡಿಯಿರಿ. ಅಡುಗೆ ಕೋಣೆ ಎಷ್ಟಾಗುತ್ತೆ? ವಿಸ್ತೀರ್ಣ 8 ಗುಣಿಲೆ 6 48 ಚದರ ಅಡಿ. ಸುತ್ತಳತೆ ಎಷ್ಟು? 2 ಗುಣಿಲೆ 8 ಪ್ಲಸ್ 6 28 ಚದರ್ ಅಡಿ. ಅದೇ ರೀತಿ ಹಾಲ್ದು ವಿಸ್ತೀರ್ಣ 180 ಚದರ ಅಡಿ, ಸುತ್ತಳತೆ 54 ಅಡಿ. ಶೌಚಾಲಯ ಅದನ್ನು ಹಾಕಿದ್ದೇವೆ. ಮಲಗುವ ಕೋಣೆ ಅದನ್ನು ಕೂಡ ಹಾಕಿದ್ದೇನೆ. ಮನೆಯ ಸುತ್ತಳತೆ, ಅದಾದ್ಮೇಲೆ ಮನೆಯ ವಿಸ್ತೀರ್ಣ ಕಂಡುಹಿಡಿಯಿರಿ, ಟೋಟಲ್ ಮನೆಯ ವಿಸ್ತೀರ್ಣ ಆಯ್ತಾ. ಸೊ ಅದಾದ್ಮೇಲೆ ಇನ್ನೊಂದು ಕಿರು ಪರೀಕ್ಷೆ ಬಂತು. ಕಿರು ಪರೀಕ್ಷೆ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲರಿಗಿಂತ ಮುಂಚೆ ತಲುಪುತ್ತೆ. ನೀವು ಎಲ್ಲರಿಗಿಂತ ಮುಂಚೆ ಆ ವಿಡಿಯೋವನ್ನು ನೋಡಿ ಒಳ್ಳೆಯ marks ಗಳನ್ನು ಪಡೆಯಬಹುದು. ಅದಕ್ಕೋಸ್ಕರ ಅದೇ ರೀತಿ ಯಾವುದೇ ಪ್ರಕಾರದ ಹೋಮ್ವರ್ಕ್ ಇರಲಿ, ನೋಟ್ಸ್ಗಳಾಗಿರಲಿ ಅಥವಾ ನಿಮ್ಮ ಎಕ್ಸಾಮ್ ಪ್ರಿಪ್ರೇಷನ್ ಇರಲಿ, ಅದಕ್ಕೋಸ್ಕರ ಇದು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ನಾವು ನೋಡೋಣ ಕಿರು ಪರೀಕ್ಷೆ. 1, ಶಾಲೆಯ ಕೈತೋಟದ ಉದ್ದ 8 ಮೀಟರ್, ಅಗಲ 6 ಮೀಟರ್ ಇದೆ. ಈ ಕೈತೋಟದ ವಿಸ್ತೀರ್ಣ ಕಂಡುಹಿಡಿಯಿರಿ ಆಯ್ತಾ. ಶಾಲೆಯ ಕೈತೋಟದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ 8 ಗುಣಿಲೆ 6 ಎಷ್ಟಾಗುತ್ತೆ? 48 square centimetre. 2 ಏನಿದೆ? ಶ್ರುತಿಯ ಮನೆಯ ಅಂಗಳ ಚೌಕಾಕಾರವಾಗಿದ್ದು ಅದರ ಒಂದು ಭಾಗ 6 ಮೀಟರ್ ಅಳತೆ ಇದೆ. ಶ್ರುತಿಯ ಮನೆಯ ಅಂಗಳದ ಸುತ್ತಳತೆ ಕಂಡುಹಿಡಿಯಿರಿ. ಚೌಕಾಕಾರದ ಅಂಗಳದ ಸುತ್ತಳತೆ 4 ಗುಣಿಲೆ ಬಾಹು, 4 ಗುಣಿಲೆ 6 24 ಮೀಟರ್, ಇದು ಸುತ್ತಳತೆ. ಅದೇ ರೀತಿ 3 ಏನಿದೆ? ಕವಿತಾಳ ಜಮೀನಿನ ಉದ್ದ 375 ಮೀಟರ್ ಮತ್ತು ಅಗಲ 260 ಮೀಟರ್ ಇದೆ. ಈ ಜಮೀನಿನ ಸುತ್ತಳತೆ ಕಂಡುಹಿಡಿಯಿರಿ. ಕವಿತಾಳ ಜಮೀನಿನ ಸುತ್ತಳತೆ ಈಕ್ವಲ್ ಟು 2 ಗುಣಿಲೆ ಉದ್ದ ಪ್ಲಸ್ ಅಗಲ ಬ್ರಾಕೆಟ್ ನಲ್ಲಿ. ಸೊ ಅದನ್ನೆಲ್ಲ ಮಾಡಿದಾಗ ನಮಗೆ ಸುತ್ತಳತೆ ಎಷ್ಟು ಬರುತ್ತೆ? 1270 ಮೀಟರ್. 4 ಏನಿದೆ? ಒಂದು ಶಾಲೆಯ ಆಟದ ಮೈದಾನ ಚೌಕಾಕಾರವಾಗಿದ್ದು ಉದ್ದ 45 ಮೀಟರ್ ಇದೆ. ಅದರ ವಿಸ್ತೀರ್ಣ ಕಂಡುಹಿಡಿಯಿರಿ. ಶಾಲೆಯ ಆಟದ ಮೈದಾನದ ವಿಸ್ತೀರ್ಣ ಉದ್ದ ಗುಣಿಲೆ ಅಗಲ 45 ಗುಣಿಲೆ 45 ಎಷ್ಟು ಬರುತ್ತೆ? 2025 ಸ್ಕ್ವೇರ್ ಮೀಟರ್ ಆಯ್ತಲ್ವಾ? ಅದೇ ರೀತಿ ಇನ್ನು 5 ಏನಿದೆ? ನಾಗರಾಜು ಬೆಂಗಳೂರಿನಲ್ಲಿ ಒಂದು ನಿವೇಶನ ಕೊಂಡಿದ್ದು ಅದರ ಉದ್ದ 80 ಅಡಿ ಮತ್ತು ಅಗಲ 60 ಅಡಿ ಇದೆ. ಈ ನಿವೇಶನದ ಸುತ್ತಳತೆ ಮತ್ತು ವಿಸ್ತೀರ್ಣ ಕಂಡುಹಿಡಿಯಿರಿ. ನಿವೇಶನದ ಸುತ್ತಳತೆ ಎಷ್ಟು? 2 ಗುಣಿಲೆ ಉದ್ದ ಗುಣಿಲೆ ಅಗಲ ಆಯ್ತಾ. ಇಲ್ಲಿ ಉದ್ದ ಪ್ಲಸ್ ಆಗಬೇಕಿದು ಆಕ್ಚುಲಿ, ಉದ್ದ ಪ್ಲಸ್ ಅಗಲ ಎಷ್ಟಾಯ್ತು? 280 ಅಡಿ. ಯಾವ್ದಿದು? ಸುತ್ತಳತೆ ಆಯ್ತಾ. ನಿವೇಶನದ ವಿಸ್ತೀರ್ಣ ಎಷ್ಟು? ಉದ್ದ ಗುಣಿಲೆ ಅಗಲ 80 ಗುಣಿಲೆ 60 4800 ಚದರ್ ಅಡಿ.
6 ಏನಿದೆ? ಒಂದು ಆಯತಾಕಾರದ ಉದ್ಯಾನವನ 80 ಮೀಟರ್ ಉದ್ದ ಹಾಗೂ 300 ಮೀಟರ್ ಸುತ್ತಳತೆಯನ್ನು ಹೊಂದಿದೆ. ಈ ಮೈದಾನದ ಅಗಲವನ್ನು ಲೆಕ್ಕ ಹಾಕು ಅಂತ ಇದೆ. ಉದ್ಯಾನವನದ ಸುತ್ತಳತೆ ಈಕ್ವಲ್ ಟು ಎಷ್ಟು? 2 ಗುಣಿಲೆ ಉದ್ದ ಪ್ಲಸ್ ಅಗಲ, ಆಯ್ತಾ? ಸುತ್ತಳತೆ ಅವರು ಕೊಟ್ಟಿದ್ದಾರೆ 300 ಕೊಟ್ಟಿದ್ದಾರೆ, 2 ಉದ್ದ ಕೊಟ್ಟಿದ್ದಾರೆ 80. ಅಗಲವನ್ನು ನಾವು ಕಂಡುಹಿಡಿಬೇಕು. 300 ಇದು ಎರಡನ್ನ ಈ ಕಡೆ ತಂದ್ರೆ ಡಿವೈಡೆಡ್ ಬೈ ಆಗುತ್ತೆ, ಆಯ್ತಾ? 80 ಪ್ಲಸ್ ಅಗಲ ಅಷ್ಟೇ ಈ ರೈಟ್ ಸೈಡ್ ಉಳಿಯುತ್ತೆ. 300 ಡಿವೈಡೆಡ್ ಬೈ 2 150 ಉಳಿಯಿತು. ಮೈನಸ್ 80 ಯಾಕಂದ್ರೆ 80 ಈ ಕಡೆ ತಂದ್ರೆ ಮೈನಸ್ ಆಗುತ್ತೆ, ಅದು ಅಗಲ. ಆದ್ದರಿಂದ ಅಗಲ ಈಕ್ವಲ್ ಟು 150ರಲ್ಲಿ 80 ಕಳೆದ್ರೆ ಎಷ್ಟು ಉಳಿಯುತ್ತೆ? 70 ಮೀಟರ್ ಅಗಲ ಅದು, ಐತಲ್ವಾ? ಸೊ 11ನೇ ಪಾಠ ಯಾವುದಿದೆ? ಅಂಕಿ ಅಂಶಗಳು. ಇದೇ ರೀತಿ ವಿಡಿಯೋಗಳಿಗಾಗಿ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲ ರೀತಿಯ ಹೋಮ್ವರ್ಕ್ಗಳಿಗಾಗಿ ಮತ್ತು ನೋಟ್ಸ್ಗಳಿಗಾಗಿ ಮತ್ತು ಎಕ್ಸಾಮ್ ಪ್ರಿಪ್ರೇಷನ್ಗಾಗಿ, ಆಯ್ತಾ? ಸೊ ನಾವು ಮುಂದಿನ ಒಂದು ಕ್ಲಾಸ್ನಲ್ಲಿ ಯಾವುದು 11ನೇ ಅಧ್ಯಾಯ ಅಂಕಿ ಅಂಶಗಳನ್ನ ನೋಡೋಣ. ಸೊ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ.